ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲಲ್ಲಿ ಬರೋ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ. ಇವತ್ತು ನವರಾತ್ರಿಯ ನಾಲ್ಕನೇ ದಿನ. ಇವತ್ತಿನ ಬಣ್ಣ ಬಂದು ಅರಿಶಿನ ಕಲರು, ಯೆಲ್ಲೋ ಕಲರು. ನಾನು ಯೆಲ್ಲೋ ಕಲರ್ ಒಂದು ಸಿಂಪಲ್ ಡ್ರೆಸ್ ಹಾಕೊಂಡು ನಾನು ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದೀನಿ. ಪೂಜೆಗೂ ಎಲ್ಲ ರೆಡಿ ಮಾಡಿದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅಷ್ಟೊತ್ತಿಗೆ ನನ್ನ ಮಗನೂ ಎದ್ದು ಸ್ನಾನ ಮಾಡ್ಕೊಂಡು ನಾನು ಫಸ್ಟ್ ಪೂಜೆ ಮಾಡ್ತೀನಿ ಅಂತ ಅವರು ರೆಡಿಯಾಗಿ ಬಂದು ಪೂಜೆ ಮಾಡೋಕೆ ನಿಂತಿದ್ರು. ಒಂದು ಸ್ವಲ್ಪ ತುಳಸಿ, ಕಣಗ್ಲು ಹೂವು, ಸ್ಫಟಿಕ ಹೂವು, ದಾಸವಾಳ, ಸಾವಂತಿಗೆ ಹೂವು ಇವೆಲ್ಲ ಇದ್ದವು ಹೂವು, ಅವನ್ನೆಲ್ಲ ಇಟ್ಟು ದೇವ್ರಿಗೂ ಎಲ್ಲ ಅಲಂಕಾರ ಮಾಡಿದ್ದೀನಿ. ಇವತ್ತಿನ ನೈವೇದ್ಯಕ್ಕೆ ಸ್ವಲ್ಪ ಹಣ್ಣುಗಳಿದ್ದು ಅವನ್ನೇ ಇಟ್ಟಿದ್ದೀನಿ ನೈವೇದ್ಯಕ್ಕೆ. ಇವತ್ತು ಗುರುವಾರ ಆಗಿರೋದ್ರಿಂದ ಹುಡುಗರು ಎದ್ದು ಸ್ವಲ್ಪ ಸ್ನಾನ ಮಾಡೋದು ಲೇಟ್ ಆಯಿತು. ಅದಕ್ಕೆ ನಾನು ಪೂಜೆ ಮಾಡೋದು ಇವತ್ತು ಏಳುವರೆನೇ ಆಗೋಯ್ತಾಗಲೇ. ಇವತ್ತು ಇಲ್ಲಿ ಅಂಗಡೀಲಿ ಹಾಲು ತಂದಿರಲಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಹಾಲು ಕಾಯಿಸಿಟ್ಟು ಪೂಜೆ ಮಾಡ್ತಿದ್ದೆ ಯಾವಾಗ್ಲೂ. ಇವತ್ತು ಹಾಲು ಇರಲಿಲ್ಲ, ಸ್ವಲ್ಪ ಹಣ್ಣುಗಳಿಕ್ಕೆ ಪೂಜೆಗೂ ಎಲ್ಲ ರೆಡಿ ಮಾಡಿ ದೀಪ ಎಲ್ಲ ಹಚ್ಚಿ ಇವಾಗ ಪೂಜೆನೂ ಮಾಡ್ತಾ ಇದ್ದೀನಿ. ನನ್ನ ಮಗಂಗೆ ಬೆಂಕಿ ಪಟ್ಟಣ ಹಚ್ಚಕ್ಕೆ ಒಂದು ಸ್ವಲ್ಪ ಭಯ, ಅದಕ್ಕೆ ನಾನೇ ದೀಪ ಎಲ್ಲ ಹಚ್ಚಿ ಇವಾಗ ಕರ್ಪೂರ ಧೂಪ ಎಲ್ಲ ಹಚ್ಕೊಟ್ಟೆ. ಇವಾಗ ಅವರು ಪೂಜೆ ಮಾಡಕ್ಕೆ ನಿಂತಿದ್ರು. ನಾನು ಪೂಜೆ ಮಾಡಿದ್ಮೇಲೆ ಅವರು ಇವಾಗ ಪೂಜೆ ಮಾಡ್ತಾವ್ರೆ. ನವರಾತ್ರಿಯ ನಾಲ್ಕನೇ ದಿನ ಪೂಜೆ ಮಾಡೋ ದೇವಿ ಬಂದು ಕುಷ್ಮಾಂಡ ದೇವಿ ಅಂತ. ಇನ್ನು ನಾಳೆ ಶುಕ್ರವಾರ, ನಾಳೆ ಶುಕ್ರವಾರ ಬಣ್ಣ ಬಂದು ಗ್ರೀನ್ ಕಲರು, ಎಲೆ ಹಸಿರು ಕಲರು. ನಾಳೆ ಪೂಜೆ ಮಾಡೋ ದೇವಿ ಬಂದು ಸ್ಕಂದಮಾತ ಅಂತ. ಇವಾಗ ನಾನು ಬಾಕ್ಲುಗೆ ಹೊಸ್ಲುಗೆ ಎಲ್ಲ ಪೂಜೆ ಮಾಡಿ ಆಚೆ ತುಳಸಿ ಕಟ್ಟೆ ಎಕ್ಕದ ಗಿಡಕ್ಕೂ ಎಲ್ಲ ಪೂಜೆ ಮಾಡ್ತಾ ಇದ್ದೀನಿ. ಇವತ್ತಿನ ನಮ್ಮ ಮನೆ ಸಿಂಪಲ್ ಪೂಜೆ ಈ ಥರ ಐತೆ. ಸಿಂಪಲ್ಲಾಗಿ ರಾಯರಿಗೂ ಈ ಥರ ಸ್ವಲ್ಪ ಹೂವುಗಳೆಲ್ಲ ಹಾಕಿ ಅಲಂಕಾರ ಮಾಡಿದ್ದೆ. ಇಲ್ಲಿಗೆ ಮಧುಗಿರಿಗೆ ಬಂದು ಆಗಲೇ ನಾಲ್ಕು ದಿನ ಆಯಿತು. ನಾನು ಬಂದಾಗಿಂದ ಸ್ವಲ್ಪ ಮನೆ ಕ್ಲೀನ್ ಮಾಡೋದು, ದೇವ್ರ ಮನೆ ಕ್ಲೀನ್ ಮಾಡೋದು ಸ್ವಲ್ಪ ಕೆಲಸ ಇತ್ತು. ಅದಕ್ಕೆ ನಮ್ಮ ದೊಡ್ಡಮ್ಮವ್ರ ಮನೆ ಹತ್ರ ಹೋಗೋಕ್ಕಾಗಿರ್ಲಿಲ್ಲ. ಇವಾಗ ಪೂಜೆನೂ ಎಲ್ಲ ಮುಗಿಸ್ಕೊಂಡು ನನ್ನ ಮಗನೂ ಮನೆ ಬೀಗ ಹಾಕ್ತಾಯಿದ್ರು, ನನ್ನ ಮಗಳೂ ಇನ್ನೂ ಆಚೆ ತಲೆ ಹಾರಿಸ್ಕೊಂತ ಇದ್ರು ಸ್ನಾನ ಮಾಡ್ಕೊಂಡು. ನಮ್ಮ ದೊಡ್ಡಮ್ಮವ್ರ ಮನೆ ಇಲ್ಲೇ ಸ್ವಲ್ಪ ದೂರದಲ್ಲೇ ಇರೋದು. ಇವಾಗ ಇಲ್ಲಿಗೆ ಬಂದ್ವಿ ಅವ್ರನ್ನ ಮಾತಾಡ್ಸೋಣ ಅಂತ. ಇಲ್ಲೇ ಒಂದು ಅರ್ಧ ಗಂಟೆ ಕುತ್ಕೊಂಡು ಇವಾಗ ಅವ್ರನ್ನೂ ಮಾತಾಡಿಸ್ಕೊಂಡು ಹೋಗ್ತಾ ಇದ್ದೀವಿ ಮನೆ ಹತ್ರಕ್ಕೆ. ನನ್ನ ಮಗ ನನ್ನ ಮಗಳೂ ಪಾಪುನ್ ಮಾತಾಡಿಸ್ಬೇಕು ಅಂದರು, ನನ್ನ ತಂಗಿ ಮಗಳೂ. ಹಂಗೆ ಅವ್ರ ಮನೆ ಹತ್ರಕ್ಕೂ ಹೋಗಿ ಹೋಗೋಣ ಅಂತ ಇವಾಗ ನಮ್ಮ ಸುಬ್ಬಮ್ಮನ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ನಾವು ಅಲ್ಲಿಗೆ ಹೋದಾಗ ನಮ್ಮ ಸುಬ್ಬಮ್ಮನು ಡಾಕ್ಟ್ರು ಕಿಟ್ ತಗೊಂಡು ಆಟ ಆಡ್ಕೊಂಡು ಕುಂತಿತ್ತು. ಇವಾಗಿನ್ನ ನಮ್ಮ ಸುಬ್ಬಮ್ಮ ಮಾತಾಡೋಕೆ ಸ್ಟಾರ್ಟ್ ಮಾಡೈತೆ ಸ್ವಲ್ಪ ಸ್ವಲ್ಪ. ನನ್ನ ಮಗ ಹೋಗಿತ್ ನೋಡಿ ಅಣ್ಣ ಅಣ್ಣ ಅಂತ ಕೂಗ್ತಾ ಇತ್ತು ಅವ್ರ ಅಣ್ಣನ್ನ. ನನ್ನ ಮಗಳಿಗಂತೂ ನನ್ನ ತಂಗಿ ಮಗಳಂದ್ರೆ ಇಷ್ಟ ಜಾಸ್ತಿ. ಅದಕ್ಕೆ ಹೋಗಿ ಇವಾಗ ಸುಬ್ಬಮ್ಮನನ್ನು ಮಾತಾಡ್ಸ್ಕೊಂಡು ಕುಂತಿದ್ರು. ನಮ್ಮ ಸುಬ್ಬಮ್ಮನು ವಿಡಿಯೋ ಎಲ್ಲ ನೋಡಿ ನಗ್ತಾ ಇತ್ತು. ನಮ್ಮ ನಿಬಿವನು ಕರಾಟೆ ಕ್ಲಾಸಿಗೆ ಹೋಗಿ ಬಂದು ಇವಾಗ ತಿಂಡಿ ತಿಂತಾ ಇದ್ರು. ನಮ್ಮ ಸುಬ್ಬಮ್ಮ ಎಷ್ಟು ಕ್ಯೂಟಾಗಿ ಮಾತಾಡ್ತದ ನೋಡ್ರಿ, ಹಂಗೆ ಈ ವಿಡಿಯೋದಲ್ಲೇನೆ ಆ್ಯಡ್ ಮಾಡ್ತೀನಿ.
ಇನ್ನು ಇವಾಗ ಇವಾಗ ಮಾತಾಡೋದು ಕಲಿತಾ ಇರೋದು. ಇನ್ನು ಅಮ್ಮ, ಅಣ್ಣ, ಮಾಮ ಅಂತ ಮಾತಾಡ್ತದಷ್ಟೇ. ನೋಡ್ರಿ, ಕ್ಯಾಮ್ರಾ ತೋರ್ಸಿದ್ಕೆ ಆಯ್ ಮಾಡ್ತಾಯಿತ್ತು ನಮ್ಮ ಸುಬ್ಬಮ್ಮ. ಇನ್ನು ನಮ್ಮ ಸುಬ್ಬಿನೂ ನಿಬಿವನ್ನು ಮಾತಾಡಿಸ್ಕೊಂಡು ಇವಾಗ ಹಾಲು ತಂದಿದ್ರು. ಹಾಲು ತಗೊಂಡು ಮನೆ ಹತ್ರ ಬಂದ್ವಿ. ನನ್ನ ಮಗಳೇ ಕಾಫಿ ಕಾಯಿಸ್ತೀನಿ ಅಂತ ನನ್ನ ಮಗಳೇನೆ ಕಾಫಿ ಕಾಯಿಸ್ತಾ ಇದ್ರು. ಇವತ್ತು ನಮಗೂ ಹಾಲು ಬೇಡ, ನಮಗೂ ಕಾಫಿನೇ ಮಾಡ್ಕೊಂತೀನಿ ಅಂತ ಮೂವರ್ಗೂ ಕಾಫಿನೇ ಮಾಡ್ತಾಯಿದ್ರು, ನನಗೆ, ನನ್ನ ಮಗಂಗೆ, ನನ್ನ ಮಗಳಿಗೆ. ಗ್ಯಾಸ್ ಸ್ಟವ್ ಎಲ್ಲ ನಾನೇ ಹಚ್ಕೊಟ್ಟೆ. ಇನ್ನು ಹಾಲು ಸಕ್ಕರೆ ಎರಡು ಹಾಕಿ ಅವರು ಇವಾಗ ಕುದಿಯೋಕೆ ಇಟ್ಟಿದ್ರು ಹಾಲನ್ನ. ಇನ್ನು ಹಾಲು ಕಾಯ್ದಿತ್ತು. ಇನ್ನೊಂದು ಕಡೆ ಚಂಬ್ಗುನು ಬ್ರೂ ಎಲ್ಲ ಹಾಕಿ ಇಟ್ಟಿದ್ರು. ಇವಾಗ ಹಾಲು ಕಾಯ್ದಿತ್ತು. ಹಾಲನ್ನು ಅದ್ರೊಳಗೆ ಸೋಸ್ಕೊಂತವ್ರೆ. ಹಾಲನ್ನು ಸೋಸ್ಕೊಂಡು ಇವಾಗ ಅದನ್ನು ಕಾಫಿನ ಒಂದು ಎರಡು ಮೂರು ಸರಿ ಅದ್ರಾಗೆ ಎತ್ತು ಇದ್ರು. ಇವಾಗ ಕಾಫಿನೂ ರೆಡಿ ಆಯಿತು. ಇನ್ನು ಕಾಫಿನೂ ಎಲ್ಲರಿಗೂ ಲೋಟ ಕುಯ್ದು, ಮೂವಾರೇ ಅಲ್ವಾ ಇದ್ದಿದ್ದು, ಮೂವರ್ಗೂ ಮೂರು ಗ್ಲಾಸ್ ಕುಯ್ದು ಇವಾಗ ರೆಡಿ ಮಾಡಿ ಇಟ್ಟಿದ್ರು ಕಾಫಿನ. ಕಾಫಿ ಮಾಡಿದ್ದು ಆಯಿತು. ಇನ್ನು ಕಾಫಿನೂ ಎಲ್ಲರಿಗೂ ಕೊಟ್ಟರು. ಇವಾಗ ನಾವು ಕಾಫಿ ಕುಡಿದು ಒಂದು ಸ್ವಲ್ಪ ಟಿ ವಿ ನೋಡ್ತಾ ಇದ್ವಿ. ಕಾಫಿ ಚೆನ್ನಾಗೇ ಮಾಡಿದ್ರು, ಸ್ವಲ್ಪ ಸಕ್ಕರೆ ಮಾತ್ರ ಕಮ್ಮಿ ಆಗಿತ್ತು. ಕಾಫಿನೂ ಕುಡಿದು ಇವತ್ತಿನ ತಿಂಡಿಗೆ ಏನು ಮಾಡಬೇಕು ಅಂದಿದ್ಕೆ ಮೊಸರನ್ನ ಮಾಡು ಅಂದರು. ಮೊಸರನ್ನಕ್ಕೂ ಎಲ್ಲ ರೆಡಿ ಮಾಡ್ಕೊಂಡು ಮೊಸರನ್ನೂ ಮಾಡಿದೆ. ಅವರು ಟಿ ವಿ ನೋಡ್ಕೊಂಡು ಕುಂತಿದ್ರು. ಇವಾಗ ಅವ್ರಿಗೂ ತಿಂಡಿ ಹಾಕೊಟ್ಟೆ. ಅವರು ಟಿ ವಿ ನೋಡ್ಕೊಂಡು ತಿಂಡಿ ತಿಂತಾ ಇದ್ರು. ಅವ್ರ ಜೊತೆನೆ ನಾನು ಹಂಗೆ ತಿಂಡಿ ತಿನ್ನೋಣ ಅಂತ ಇವಾಗ ಅವ್ರಿಗೂ ಹಾಕೊಟ್ಟು ನಾನು ಸ್ವಲ್ಪ ಮೊಸರನ್ನ ಹಾಕೊಂಡು ನಾನು ತಿಂಡಿ ತಿಂತಾ ಇದ್ದೀನಿ. ಈ ಥರ ದಾಳಿಂಬ್ರೆ ಹಣ್ಣು ಎಲ್ಲ ಹಾಕಿ ಮೊಸರನ್ನ ಮಾಡಿದ್ರೆ ನನ್ನ ಮಗಂಗೆ ಮೊಸರನ್ನ ಅಂದರೆ ಇಷ್ಟ. ಮೊಸರಲ್ಲಿ ಏನು ಮಾಡಿದ್ರು ಅವ್ರು ಇಷ್ಟಪಟ್ಟು ತಿಂತಾರೆ. ಅವರು ತಿಂಡಿ ತಿಂದು ಇವಾಗ ಒಂದು ಸ್ವಲ್ಪ ಪಾತ್ರೆಗಳು ಇದ್ದೋ, ನನ್ನ ಮಗಳು ಪಾತ್ರೆ ತೊಳಿತಾ ಇದ್ರು. ಇನ್ನು ಸಂಜೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ವಲ್ಪ ತರಕಾರಿ ತಂದಿದ್ರು, ಅವನ್ನೆಲ್ಲ ಕ್ಲೀನ್ ಮಾಡಿ ತರಕಾರಿನೂ ಎಲ್ಲ ಕವರ್ಗೆ ಹಾಕಿ ಎತ್ತಿಟ್ಟೆ. ತರಕಾರಿನೂ ಎಲ್ಲ ಕ್ಲೀನ್ ಮಾಡಿ ಫ್ರಿಜ್ಗೆ ಎತ್ತಿಟ್ಟು ಇವಾಗ ಎಲ್ಲ ಒಂದ್ಸರಿ ನೀಟಾಗಿ ಒಳಗಿಂದ ಆಚ್ಕನ ಎಲ್ಲ ಕಸ ಗುಡಿಸಿ ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಂಡು ದೇವ್ರ ಕೈ ಮುಗ್ದು ಅಡುಗೆ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಹುಡುಗರ್ಗು ಟೀ ಕಾಫಿ ಎಲ್ಲ ಕಾಯಿಸ್ಕೊಟ್ಟು ಇವಾಗ ಸಪ್ಪನೀರು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಅಳಸಂಡೆಕಾಯಿ ತಂದಿದ್ರು ಹಸಿವು, ಅವನ್ನೆಲ್ಲ ಸುಲಿದು ತೊಳೆದು ಕುಕ್ಕರ್ಗೆ ಹಾಕೊಂಡಿದ್ದೀನಿ. ಒಂದು ಮೂರು ನಾಲ್ಕು ಬದನೆಕಾಯಿ ಹಾಕೊಂತ ಇದ್ದೀನಿ. ಒಂದು ಎಂಟರಿಂದ ಒಂಬತ್ತು ಹಸಿರು ಮೆಣಸಿನ್ಕಾಯಿ ಹಾಕೊಂತ ಇದ್ದೀನಿ. ಇದ್ರ ಜೊತೆಗೇನೆ ಹಸಿ ಅಳಸಂಡೆಕಾಯಿ, ಬದನೆಕಾಯಿ, ಒಂದು ಸ್ವಲ್ಪ ಮೆಣಸಿನ್ಕಾಯಿ ಇವನ್ನೆಲ್ಲ ಹಾಕ್ಕೊಂಡು ಇವಾಗ ಅದ್ರ ಜೊತೆಗೇನೆ ಮೂರು ಟೊಮೊಟೊನು ತೊಳೆದು ಹಾಕೊಂತ ಇದ್ದೀನಿ. ಇದನ್ನು ಬೇಯಿಸ್ಕೊಳಕ್ಕೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪುನು ಹಾಕೊಂಡು ಇವಾಗ ಒಂದು ಎರಡು ಗ್ಲಾಸಷ್ಟು ನೀರು ಹಾಕೊಂತ ಇದ್ದೀನಿ. ನೀರು ಹಾಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಇದನ್ನ ಒಂದು ವಿಜಿಲ್ ಕೂಗಿಸ್ಕೊಬೇಕು. ಇವಾಗ ಗ್ಯಾಸ್ ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟಿದ್ದೀನಿ. ಒಂದು ವಿಜಿಲ್ ಕೂಗಿದ್ರೆ ಸಾಕಿದ್ದು. ಹಸಿ ಕಾಳಾಗಿರೋದ್ರಿಂದ ಬೇಗನೆ ಬೆಂದೋಗ್ತತೆ. ಇದು ಕುಕ್ಕರ್ ಕೂಗೋ ಅಷ್ಟರಲ್ಲಿ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಅದನ್ನು ಕುಟ್ಕೊಳ್ಳೋಣ ಅಂತ ಅದನ್ನು ಒಂದು ಪಾತ್ರೆಗೆ ಹಾಕೊಂತ ಇದ್ದೀನಿ. ಕಾಳು, ಬದನೆಕಾಯಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಅವನ್ನೆಲ್ಲ ಬೇರೆ ಪಾತ್ರೆಲ್ಲೂ ಬೇಯಿಸ್ಕೊಬೋದು. ನಾನು ಸ್ವಲ್ಪ ಬೇಗ ಆಗಲಿ ಅಂತ ಕುಕ್ಕರಲ್ಲಿ ಇಟ್ಟಿದ್ದೀನಿ. ಈ ಥರ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕೊಂಡು ಅದನ್ನೊಂದು ಸ್ವಲ್ಪ ನುಣ್ಣಗೆ ಕುಟ್ಕೊಬೇಕು.
ಇಷ್ಟು ಕುಟ್ಕೊಂಡ್ರೆ ಸಾಕು. ಬೆಳ್ಳುಳ್ಳಿನೂ ಕೊತ್ತಂಬರಿ ಸೊಪ್ಪನ್ನ ಈ ಥರ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಎರಡು ಈ ಥರ ನುಣ್ಣಗೆ ಕುಟ್ಟೋದ್ರಿಂದ ಟೇಸ್ಟ್ ಚೆನ್ನಾಗಿರ್ತದೆ. ನಾನು ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಅವೆರಡು ಕುಟ್ಕೊಳೋ ಅಷ್ಟರಲ್ಲಿ ಕಾಳುನು ಎಲ್ಲ ಬೆಂದಿದ್ದವು. ಇವಾಗ ಕಾಳಲ್ಲಿ ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕೊಂಡು ಇವಾಗ ಅದ್ರ ಜೊತೆಗೆ ಹಾಕೊಂಡು ಅದನ್ನು ಒಂದು ಸ್ವಲ್ಪ ನುಣ್ಣಗೆ ಕುಟ್ಕೊತಾ ಇದ್ದೀನಿ. ಕಾಳು ಜೊತೆಗೆ ಟೊಮೊಟೊ ಬದನೆಕಾಯಿ ಅವನು ಬೇಯಿಸಿದ್ನಲ್ಲ, ಇವಾಗ ಅವನು ಟೊಮೊಟೊ ಬದನೆಕಾಯಿ ಅವನ್ನೆಲ್ಲ ಹಾಕೊಂಡು ಅದನ್ನು ಪಾತ್ರೆ ಒಳಗೆ ಹಾಕೊಂಡೆ. ಒಂದು ಸ್ವಲ್ಪ ಕಾಳು ಹಾಕೊಬೇಕು ಅದ್ರ ಜೊತೆಗೆ. ಇವಾಗ ಅದನ್ನೆಲ್ಲ ಹಾಕೊಂಡು ನುಣ್ಣಗೆ ಒಂದು ಸ್ವಲ್ಪ ಕುಟ್ಬೇಕು ನೀಟಾಗಿ. ಟೊಮೊಟೊ ಬದನೆಕಾಯಿ ಎಲ್ಲ ಕುಕ್ಕರಲ್ಲೇ ಒಂದು ಸ್ವಲ್ಪ ಚೆನ್ನಾಗಿ ಬೆಂದಿತ್ತು. ಇವಾಗ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಹಸಿರು ಮೆಣಸಿನ್ಕಾಯಿ ಅವೆಲ್ಲ ಕುಟ್ಟಿದ್ನಲ್ಲ ಅದ್ರ ಜೊತೆಗೆ ಹಾಕೊಂಡು ಒಂದು ಸ್ವಲ್ಪ ನೀಟಾಗಿ ನುಣ್ಣಗೆ ಕುಟ್ಕೊಂಡೆ. ನೋಡ್ರಿ, ಇಷ್ಟು ಕುಟ್ಕೊಂಡ್ರೆ ಸಾಕು. ಇವಾಗ ಕಾಳು ಬೇಯಿಸಿರೋ ನೀರು ಹಾಕೊಂತ ಇದ್ದೀನಿ. ನೀರು ನೋಡ್ಕೊಂಡು ಕಾಳು ಬೇಯಿಸಿರೋನೇ ಹಾಕೊಬೇಕು. ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಬೇಕು. ಜಾಸ್ತಿ ಹಾಕೊಂಡ್ರೆ ಗೊಜ್ಜೆಲ್ಲ ಜಾಸ್ತಿ ನೀರು ನೀರಾಗೋಗ್ತತೆ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಇವರಿಬ್ರು ಇವಾಗ ನಾವು ಟೇಸ್ಟ್ ನೋಡ್ತೀವಿ ಅಂತ ಬಂದರು. ಇವಾಗ ಕೈಗೆ ನಾನು ಒಂದು ಸ್ವಲ್ಪ ಸ್ವಲ್ಪ ಹಾಕ್ತೆ ಇಬ್ರಿಗೂ ಟೇಸ್ಟ್ ನೋಡೋಕ್ಕೆ. ಇಬ್ರು ಇವಾಗ ನೋಡಿ ತಿಂದು ನೋಡಿ ಚೆನ್ನಾಗೈತೆ ಅಂತ ಹೇಳ್ತಾ ಇದ್ರು. ನಮ್ಮನೇಲಿ ನನ್ನ ಮಕ್ಳು ಇಬ್ರು ಈ ಥರ ಏನು ನಾಟಿ ಸ್ಟೈಲ್ ಅಡುಗೆ ಮಾಡಿದ್ರು ಅಷ್ಟೇ, ಏನು ಅಡುಗೆ ಮಾಡಿದ್ರು ಊಟ ಅದು ಬೇಡ ಇದು ಬೇಡ ಅಂತ ಹೇಳಲ್ಲ. ಯಾವ್ದು ಮಾಡಿಕ್ಕಿದ್ರು ಹೊಟ್ಟೆ ತುಂಬ ಊಟ ತಿಂತಾರೆ ಇಬ್ರು. ನಿಮ್ಗೆ ಈ ಥರ ಹಸಿ ಕಾಳಲ್ಲಿ ಸಪ್ಪು ನೀರು ಮಾಡ್ಕೊಂಡು ತಿನ್ನೋದು ಯಾರ್ಯಾರಿಗೆ ಇಷ್ಟ ಆಗ್ತತೆ ಕಮೆಂಟಲ್ಲಿ ತಿಳಿಸ್ರಿ. ನಮಗಂತೂ ಈ ಥರ ಊಟನೇ ಇಷ್ಟ. ಇವಾಗ ಅದ್ರ ಜೊತೆಗೆ ಒಂದು ಸ್ವಲ್ಪ ರಾಗಿ ಮುದ್ದೆನೂ ಮಾಡಿದ್ದೆ. ಇವಾಗ ಎಲ್ರಿಗೂ ಊಟ ಇಕ್ಕೊಟ್ಟು ನಾನು ಊಟ ತಿಂದು ಊಟನೂ ತಿಂದು ಇವಾಗ ಒಂದು ಸ್ವಲ್ಪ ಪಾತ್ರೆ ಇದ್ದವು, ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಕೊಂಡು ಮತ್ತು ಪಾತ್ರೆಗಳೆಲ್ಲ ಜೋಡಿಸಿ ಅಡುಗೆ ಮನೆ ಎಲ್ಲ ನೀಟಾಗಿ ಒರೆಸಿ ಕ್ಲೀನ್ ಮಾಡ್ಕೊಂಡೆ. ಇವತ್ತಿನ ಈ ವ್ಲಾಗ್ ಇಷ್ಟೇ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.